ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, Mahindra Maxximo ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2010 ಸರ್.
2016.
2010 ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಎಲ್ಲ ಇನ್ನೂ 3-3 ತಿಂಗಳಿದೆ sir. Insurance, passing, emission testing ಎಲ್ಲ ರನ್ನಿಂಗಲ್ಲಿದೆ ಸರ್. ಮತ್ತು ಏನದ, ಐದಕ್ಕೆ ಐದು ಸೀಲ್ ಟೈರ್ ಅವ ಸರ್. ಸ್ಟೆಪ್ನಿ ಹಿಡ್ಕೊಂಡು ಹೊಸ ಟೈರ್ ಅದಾವ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,36,000 ಐತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಸರ್, 20 ಮೈಲೇಜ್ ಇದೆ ಸರ್.
20 ಕೊಡುತ್ತಾ?
ಹಾಂ, 20 ಕೊಡಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಕರೆಕ್ಟೇ ಸರ್. ಏನೂ ವರ್ಕ್ ಇಲ್ಲ ಸರ್ ಇದ್ರದ್ದು. ಒಂದು ಟಿಂಕ್ರಿಂಗ್ನೂ ಇಲ್ಲ, ಪ್ಯಾಚ್ ವರ್ಕ್ನೂ ಇಲ್ಲ. ಎಲ್ಲ ಓಕೆ ಸರ್. ಏನು ಮೊನ್ನೆನೇ ನಾನು ಇವಾಗ ಒಂದು 15 ದಿನ ಆಯ್ತು ಸರ್, 40,000 ಕೊಟ್ಟು ಇಂಜನ್ ಕೆಲಸ ಮಾಡ್ಸಿದ್ದೀನಿ.
ಹಾಂ ಹಾಂ ಹಾಂ
ನಾಲ್ಕಕ್ಕೆ ನಾಲ್ಕು ಸೀಲ್ ಟೈರ್ ಹಾಕೊಂಡಿದ್ದೀನಿ. 60,000 ಖರ್ಚು ಮಾಡೀನಿ ಸರ್ ಮೊನ್ನೆ, ಒಂದು 15 ದಿನ ಆಯ್ತು ಅಷ್ಟೇ.
ಹ್ಞೂ ಹ್ಞೂ ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ದೀರಾ?
ಎಲ್ಲ ಹಾಕ್ಸಿದ್ದೀನಿ ಸರ್. ಎಲ್ಲ ಈಗೇನು ಫೋಟೋದಲ್ಲಿ ಏನಿದೆ ಸರ್, ಅದೇ ಥರ ನೀಟಾಗಿದೆ ಸರ್ ಗಾಡಿ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇದು ಜೇವರ್ಗಿ ಸರ್, ಗುಲ್ಬರ್ಗ ಡಿಸ್ಟ್ರಿಕ್ಟ್, ಜೇವರ್ಗಿ ತಾಲೂಕು ಸರ್.
ಜೇವರ್ಗಿ ತಾಲೂಕು.
ಜೇವರ್ಗಿಯಲ್ಲೇ ಸರ್ ಇದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1.30 ಹೇಳ್ತಾ ಇದ್ದೀವಿ, ಏನ್ರ ಹೆಚ್ಚು ಕಮ್ಮಿ ಬಂದರೂ ಕೊಡ್ತೀವಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2010 ಸರ್.
10ರ ಮಾಡಲು, 1.30 ಹೇಳ್ತಿದ್ದೀರಾ?
1.30 ಹೇಳ್ತಾ ಇದ್ದೀವಿ. ನಿಮ್ಮ ಚಾನಲ್ ಕಡೆ ಬಂದರೆ ಏನು ಹೆಚ್ಚು ಕಮ್ಮಿ ಮಾಡಿ ಬಿಡ್ತೀನಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 1.20ರ ತನಕ ಬಿಡ್ತೀನಿ ಸರ್.
1.20.
ಹಾಂ.
2010ರ ಮಾಡಲು, ಓನರು?
ಓನರ್ ನಾಲ್ಕನೇ ಓನರ್ ಸರ್ ತಗೊಳ್ಳೋರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ.
ಸರ್.
1.20 ಫೈನಲಾ?
ಹಾಂ, 1.20 ಫೈನಲ್ ಸರ್. ಮೊನ್ನೆ ಒಂದು 60,000 ಕೊಡಿ. ತೊಗೊಳೋರು ಏನು 10 ರೂಪಾಯಿ ಕೆಲಸ ಇಲ್ಲ ಸರ್, ತೊಗೋಬೇಕು, ಸುಮ್ಮನೆ ದುಡ್ಡು ಇರೋದು ಅಷ್ಟೇ.
ಓಕೆ, ಫೋರ್ ಗೇರ್ ಇದು?
ಏನು ಸರ್?
ಫೋರ್ ಗೇರ್ ಗಾಡಿನಾ?
ಹಾಂ, ಫೋರ್ ಗೇರ್ ಗಾಡಿ ಸರ್.
ಓಕೆ ಓಕೆ ಆಯಿತು. ನಮ್ಮ ಕಡೆಯಿಂದ ಬಂದರೆ 1.20ಕ್ಕೆ ಗಾಡಿ ಕೊಡಿ.
ಓಕೆ ಓಕೆ ಸರ್, ಇನ್ನೂ ಏನೋ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್, ಬಂದವ್ರು ಗಾಡಿ ನೋಡಿ ಪಸಂದ್ ಆಯ್ತಂದ್ರೆ.
ಓಕೆ, Thank you ಅಣ್ಣ.
Okay sir.